ದಿನಾಂಕ ಎರಡು ಆರು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರ ಕರ್ನಾಟಕ ರಾಜ್ಯ ಪೌರ ಕಾರ್ಮಿಕರ ಜಿಲ್ಲಾ ಕೇಂದ್ರ ಸಂಘ ಬೈಲಹೊಂಗಲ ತಾಲೂಕಾ ಘಟಕದ ವತಿಯಿಂದ ಪೌರ ಕಾರ್ಮಿಕರ ಮೂಲಭೂತ ಶಾಶ್ವತ ನೌಕರರನ್ನಾಗಿ ಹಾಗೂ ಸೇವಾ ಸೌಲಭ್ಯಗಳನ್ನು ಒದಗಿಸಲು ಮತ್ತು ನಾನಾ ಬೇಡಿಕೆಗಳನ್ನು ಈಡೇರಿಸುವಂತೆ ಬೈಲಹೊಂಗಲ ಪಟ್ಟಣದ ಪುರಸಭೆ ಕಚೇರಿ ಮುಂದೆ ಅನಿರ್ದಿಷ್ಟಾವಧಿಯ ಮುಷ್ಕರವನ್ನ ಹಮ್ಮಿಕೊಳ್ಳಲಾಗಿತ್ತು.
ನಮಸ್ಕಾರ. ನಾವು ಬೈಲಹೊಂಗಲ ಪುರಸಭೆ ಕಾರ್ಯಾಲಯದಿಂದ ನೀರು ಸರಬರಾಜು ಸಿಬ್ಬಂದಿಯವರು. ಸುಮಾರು ಹದಿನೈದು ಇಪ್ಪತ್ತು ವರ್ಷಗಳಿಂದ ನಾವು ಹೊರಗುತ್ತಿಗೆಯಿಂದ ದುಡ್ಕೊಂತ ಬಂದಿದ್ದೇವೆ. ಹಾಗೆ ನಮ್ಮ ಸರ್ಕಾರದಿಂದ ಇನ್ನೂ ಮಟ್ಟ ಏನು ನಮಗೆ ನೀರು ಪಾವತಿ ಆಗಲಿ, ಸಕ್ರಮಾತಿ ಆಗಲಿ, ನೀರು ನೇಮಕಾತಿ ಇನ್ನೂ ಏನೂ ಇಲ್ಲ. ಹಾಗಾಗಿ ತಮ್ಮ ಮಾಧ್ಯಮದವರಿಂದ ಮತ್ತು ನಮ್ಮ ಅಣ್ಣನವರಿಂದ ಏನೋ ಸಪೋರ್ಟ್ದಿಂದ ನಮಗೂ ಏನಾರು ನೇಮಕಾತಿ ಆಗ್ತದೋ ಅಥವಾ ಸಕ್ರಮಾತಿ ಮಾಡಿಸ್ಕೊಳ್ಬೇಕಂತ ತಮ್ಮಲ್ಲಿ ವಿನಂತಿಸುತ್ತೇವೆ.
ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ ನಮಸ್ಕರಿಸುತ್ತಾ, ಇವತ್ತಿನ ದಿವಸ ಏನು ಪೌರ ಕಾರ್ಮಿಕರು ಹಾಗೂ ನೀರು ಸರಬರಾಜು ಸಿಬ್ಬಂದಿ ವರ್ಗದವರು ಇವರು ಎರಡೂ ವಿಭಾಗದವರು ಕೂಡಿ ಇವತ್ತಿನ ದಿವಸ ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ. ಕರ್ನಾಟಕ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರದವರು ಇವರಲ್ಲಿ ಕೇಳುವುದೇನೆಂದರೆ, ಕೆಲವೊಂದಿಷ್ಟು ಬೇಡಿಕೆಗಳಿರ್ತಾವೆ. ಅದರೊಳಗೆ ಸ್ಥಾಯಿ ಧೋರಣೆ ಅಂದರೆ ಇದ್ರೊಳಗೆ ಪಿ ಕೆದವ್ರನ್ನ ಪರ್ಮನೆಂಟ್ ಮಾಡ್ಕೊಂಡ್ರು, ಆದ್ರೆ ನಮ್ಮ ವಾಟರ್ ಸಪ್ಲೈದವ್ರನ್ನ ಅವ್ರನ್ನ ಪರ್ಮನೆಂಟ್ ಮಾಡ್ಕೊಲಿಲ್ಲ. ಯಾಕೆ ಅನ್ನೋದು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಇದುವರೆಗೂ ಅದ್ರ ಬಗ್ಗೆ ಒಂದು ಆನ್ಸರ್ ಹೇಳಕ್ಕಂತೂ ಅವ್ರು ತಯಾರಿಲ್ಲ. ಸುಮಾರು ಒಂದು ಇಪ್ಪತ್ತರಿಂದ ಮೂವತ್ತು ವರ್ಷ ನಮ್ಮ ನೀರು ಸರಬರಾಜು ಒಳಗೆ ಭಾಳಷ್ಟು ಮಂದಿ ರಿಟೈರ್ಮೆಂಟ್ ಆಗಿ ಹೋದರು, ಅವ್ರದ್ದು ಪರ್ಮನೆಂಟ್ ಆಗಲಿಲ್ಲ. ಇನ್ನು ಕೆಲವೊಂದಿಷ್ಟು ಅವ್ರ ಪೀಳಿಗೆ ಒಳಗೆ ಮತ್ತೊಂದಷ್ಟು ಮಂದಿ ಬಂದು ಹತ್ತಿರು, ಅವ್ರದ್ದು ಇನ್ನೂ ಹಂಗೆ ಅವ್ರನ್ನ ಕತ್ತಿ ದುಡಿಸ್ಕೊಂಡಂಗೆ ದುಡಿಸ್ಕೋದು, ಆಮೇಲೆ ಹೊರಗೆ ಹಾಕಿಬಿಡೋದು, ಈ ಥರ ಮಾಡತ್ತಾರು. ಮತ್ತು ಅವ್ರಿಗೆ ಯಾವುದೇ ಥರ ಅಂತ ಸಿಬ್ಬಂದಿಗಳಿಗೆ ತಿಂಗಳ ತಿಂಗಳ ವೇತನ ಅಂತೂ ಕರೆಕ್ಟ್ ಕೊಡತ್ತಿಲ್ಲ. ಕೇಳ್ರೆ ಎರಡು ತಿಂಗಳಿಗೊಮ್ಮೆ, ಮೂರು ತಿಂಗಳೊಮ್ಮೆ, ಯಾವಾಗೊಮ್ಮೆ ಧ್ವನಿ ಎತ್ತಾರ ಅವಾಗ ಒಂದು ಒಂದು ತಿಂಗಳದ ಪಗಾರ ಹಾಕಿದಂಗೆ ಮಾಡೋದು, ಮತ್ತು ಅದನ್ನು ಹಂಗೆ ದುಂಗಿಸ್ಕೊಂತ ಹೋಗುವಂಥ ಇಂಥ ಚಾಳಿಯನ್ನು ನಮ್ಮ ಸರ್ಕಾರದವರು ಮಾಡ್ತಿದ್ದಾರೆ. ಆದ ಕಾರಣ ನಾವು ಕೇಳ್ಕೋದೇನೆಂದರೆ, ಇವತ್ತಿನ ದಿವಸ ಪಿ ಕೆದವ್ರ ನಮ್ಮ ಸ್ವಚ್ಛತೆ ಕಾರ್ಯಕ್ರಮವನ್ನು ಏನು ಮಾಡ್ತಾರೋ ಅವ್ರಿಗೆ ನೀವು ಯಾಕೆ ಇನ್ನೂ ಮಟ್ಟ ನೀವು ಅವ್ರದ್ದು ಬೇಡಿಕೆ ಇಟ್ಟಂಥ ಬೇಡಿಕೆಗಳು ಯಾಕೆ ಈಡೇರಿಸುವಲ್ರಿ ಅನ್ನೋದು ನಮ್ಗೊಂದು ಕ್ವಶನ್ ಮಾರ್ಕ್ ಆಗತೈತಿ. ನಾಳೆ ಮುಂದಿನ ದಿನಮಾನಗಳ್ದಾಗ ನಾವು ಎಚ್ಚರಿಸ್ತಾಗತ್ತೀವಿ. ಈಗ ಇವತ್ತು ಬೀದಿ ವ್ಯಾಪಾರಸ್ಥರು ಬಂದು ಒಂದು ಒಕ್ಕೂಟ ಬಂದು ಒಂದು ಸಪೋರ್ಟ್ ಮಾಡತೈತಿ. ನೆಕ್ಸ್ಟ್ ದಲಿತ ಪರ ಸಂಘಟನೆ, ಕನ್ನಡ ಪರ ಸಂಘಟನೆ ಹಾಗೂ ವಿವಿಧ ಪರ ಸಂಘಟನೆಗಳು ಬಂದು ಅವ್ರಿಗೆ ಸಪೋರ್ಟ್ ಮಾಡ್ತಾವು. ನೀವು ಅದಕ್ಕೂ ಸಪೋರ್ಟಿಗೆ ಸ್ಪಂದನೆ ಕೊಡದೆ ಹೋದಲ್ಲಿ ಇದ್ದು ಬದ್ದು ಊರಾನ ಹೊದಲಿಸೆಲ್ಲ ತಂದು ರಾಜಕಾರಣಿಗಳ ಮನೆ ಬಾಗಲ ತಂದು ಸುರುವಂಥ ವ್ಯವಸ್ಥೆ ಮಾಡ್ತೇವೆ. ಅವಾಗಾರ ನೀವು ಎಚ್ಚೆತ್ಕೊಂಡು ಅದನ್ನು ದಯಮಾಡಿ ಅವ್ರ ಬೇಡಿಕೆಗಳ್ನ ಈಡೇರಿಸ್ಬೇಕಂತ ಹೇಳಿ ಈ ಮೂಲಕ ತಮ್ಮಲ್ಲಿ ಕೇಳ್ಕೊತೇವೆ. ನಮಸ್ಕಾರ.